ಅಂಕಲ್, ಇದು feetvedha ಅಂತೆ.
ಎಕ್ಸ್ಪ್ಲೇನ್ ಮಾಡು. ಓಕೆ ಓಕೆ
ಇದು ಫುಟ್ ಮಸಾಜರ್. ತುಂಬಾ ಬೆನಿಫಿಟ್ಸ್ ಗಳಿದಾವೆ. ಎಲ್ಲ acupressure points.
Okay
First head, ನಮ್ಗ ತಲೆ ಸೂಲಿ ಅಂದ್ರೆ ತಲೆನೋವು ಇರ್ಬೇಕಾದ್ರೆ ಫಸ್ಟ್ ಅಂದ್ರೆ ಇದ್ರಲ್ಲಿ ಫೋಕಸ್ ಮಾಡಿ ತಗೊಂಡ್ರೆ ನಮ್ಗ ತಲೆನೋವು ನಿವಾರಣೆ.
ಹ್ಮ್ ಹ್ಮ್
ನಮ್ ಸನಾತನ ಧರ್ಮದ್ದು ಕಂಚಿನ ಪ್ಲೇಟ್ ಇದು.
ಓಕೆ.
ಯಾರಿಗೆ ಆಗ್ಲಿ ತೊಂದ್ರೆ ಆದಾಗ, ಆರೋಗ್ಯ ಸಮಸ್ಯೆ ಆದಾಗ ಗುರುಗಳು ಇದು ಕಂಚಿನ ಬಟ್ಲರಿಂದ ಉಜ್ತಾ ಇದ್ರು.
ಹ್ಮ್ ಹ್ಮ್
ಈಗ ಇದು ನಾವು ಎಲ್ಲೋದ್ರೂ ಕ್ಯಾರಿ ಮಾಡ್ಕೋಬಹುದು. ಇಲ್ಲ, ಅದು ವೈರ್ ಇಂದ ಕರೆಂಟ್.
ಕರೆಂಟ್ ಇಂದ ರನ್ ಆಗುತ್ತೆ. ಓಕೆ
ಶುಗರ್, BP ಹಾಗೂ ಥೈರಾಯ್ಡ್ ಇರ್ಬೇಕಾದ್ರೆ ಮತ್ತೆ ವೆರಿಕೋಸ್ ಪೇನ್ ಇರುತ್ತಲ್ವಾ, ಅವರಿಗೆ ತುಂಬಾ ಸೊಲ್ಯೂಷನ್ಸ್, ಒಳ್ಳೆ ರಿಸಲ್ಟ್.
ಸರ್, ಇದು ನಮ್ದು ಇದು ಬಂದ್ಬಿಟ್ಟು ಬ್ರಾನ್ಸ್ ಪ್ಲೇಟ್, ಕಂಚಿನ ಥೆರಪಿ, ಕಂಚಿನ ಪ್ಲೇಟಿನ ಥೆರಪಿ ಕೊಡ್ತಾ ಇರೋದು.
ಓಕೆ ಹಾಂ
ಮೊದಲನೇದಾಗಿ ಹೇಳ್ಬೇಕಂತಂದ್ರೆ blood circulation over all body ಚೆನ್ನಾಗಾಗುತ್ತೆ. ಮೊಣಕಾಲು ಬೇನೆ ಇದ್ದವರಿಗೆ, BP, sugar ಇದ್ದವರಿಗೆ ಕಾಲುರಿ ಇರುತ್ತೆ, ಅದು ಕೂಡ ಕಂಟ್ರೋಲ್ ಮಾಡ್ಬೋದು.
ಓಕೆ ಹ್ಮ್ ಹ್ಮ್
ಬೆನ್ಬೇನೆ, ಆಮೇಲೆ ಹಿಂಡಿ ನೋವು, ಪಾದದ ನೋವು ಇರ್ತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲ ಇದೆ.
ಹಾಂ ಹಾಂ ಓಕೆ ಹಾಂ ಹಾಂ
ಇದು ಕೂಡ 10 ನಿಮಿಷ ಥೆರಪಿ ಇರುತ್ತೆ ಡೈಲಿ.
ಡೈಲಿ 10 ನಿಮಿಷ ಮಾಡ್ಕೊಳ್ಳೋದು.
ಡೈಲಿ 10 ನಿಮಿಷ ಊಟ ಮಾಡಿನೂ ತಗೋಬಹುದು, ಮಾಡದೆ ಇದ್ರೂ ಕೂಡ.
ಓಕೆ
ಆಪರೇಷನ್ ಆದವರಿಗೆ, ಸ್ಟಂಟ್ ಹಾಕಿದವರಿಗೆ, ಆಮೇಲೆ ಮೊಣಕಾಲಲ್ಲಿ ರಾಡ್ ಹಾಕಿದವರಿಗೆ ಅಲೌ ಮಾಡಲ್ಲ.
ಓಕೆ ಹಾಂ ಹಾಂ ಅಂಥವ್ರಿಗೆ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. 2024ನೇ ರಾಯಚೂರು ಕೃಷಿ ಮೇಳದಲ್ಲಿ ಇವತ್ತೊಂದು ವಿಶೇಷ ಸ್ಟಾಲಿಗೆ ಬಂದಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ ಆರೋಗ್ಯ ವಿಚಾರವಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ನೋಡಿದೆ, ತುಂಬಾ ಖುಷಿ ಆಯ್ತು. ಅದಕ್ಕೆ ಏನಂತಂದ್ರೆ ಕಂಚಿನ ತಟ್ಟೆಯ ಈ ಮಿಷನ್ ಅಲ್ಲಿ ಏನೇನು ಪ್ರಯೋಜನಗಳಿವೆ ಅಂತ ಹೇಳಿ ಎಲ್ಲ ಅವ್ರನ್ನೇ ಕೇಳೋಣಂತ.
ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರೆ ಹೇಳಲ್ಲ.
ಈ ಪುಟ್ಟ ಹುಡುಗಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಹಾಯ್ ಪುಟ್ಟ, ಏನು ಚೆನ್ನಾಗಿದ್ದೀನಿ.
ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ?
ನಿನ್ನ ಹೆಸರೇನು?
ನನ್ನ ಹೆಸರು ವೈಷ್ಣವಿ ದೇಶಪಾಂಡೆ ಅಂತ.
ಓಕೆ, ಯಾವ ಊರು?
ನಾನ್ ರಾಯಚೂರಿನಿಂದ.
ಓಕೆ, ಸೂಪರ್ ಪುಟ್ಟ. ಏನ್ ಪುಟ್ಟ, ಇದ್ರ ವಿಶೇಷತೆ ಏನು, ಇದ್ರದ್ದು ಏನ್ ಬೆನಿಫಿಟ್ಸ್ ಏನೇನಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು.
ಅಂಕಲ್, ಇದು feetvedha ಅಂತೆ.
ಓಕೆ ಓಕೆ
ಇದು ಫುಟ್ ಮಸಾಜರ್. ಇದು ತುಂಬಾ ಬೆನಿಫಿಟ್ಸ್ ಗಳಿದಾವೆ.
ಓಕೆ
ಇಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ಇಲ್ಲಿ ಫುಟಿಂದು ಫೋಟೋ ಕೊಟ್ಟಿದ್ದಾರೆ.
ಓಕೆ ಹಾಂ ಹಾಂ
ಇವೆಲ್ಲ acupressure points.
Okay
First head, ನಮ್ಗ ತಲೆ ಸೂಲಿ ಅಂದ್ರೆ ತಲೆನೋವು ಇರ್ಬೇಕಾದ್ರೆ ಫಸ್ಟ್ ಅಂದ್ರೆ ಇದ್ರಲ್ಲಿ ಫೋಕಸ್ ಮಾಡಿ ತಗೊಂಡ್ರೆ ನಮ್ಗ ತಲೆನೋವು ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಈ ತರ ಇಲ್ಲಿ ಸುಮಾರು ಬೆನಿಫಿಟ್ಸ್ ಗಳಿದಾವೆ.
ಓಕೆ
ಇಲ್ಲಿ ನಾವು ಲಿಸ್ಟ್ ಮಾಡಿದಿರೋದು ಇದಷ್ಟೇ.
ಇಷ್ಟು ಪಾಯಿಂಟ್ಸ್ಗಳು ಬೆನಿಫಿಟ್ಸ್ ಅಂತ ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದೈತೆ.
ಇನ್ನ it's infinite.
Okay
ಇದು ನಮ್ ಸನಾತನ ಧರ್ಮದ್ದು ಕಂಚಿನ ಪ್ಲೇಟ್ ಇದು.
ಓಕೆ ಹ್ಮ್
ನಾವು ಅಲ್ಲಿ ಆಶ್ರಮದಲ್ಲಿ ಯಾರಿಗೆ ಆಗ್ಲಿ ತೊಂದ್ರೆ ಆದಾಗ, ಆರೋಗ್ಯ ಸಮಸ್ಯೆ ಆದಾಗ ಗುರುಗಳು ಇದು ಕಂಚಿನ ಬಟ್ಲರಿಂದ ಉಜ್ತಾ ಇದ್ರು.
ಹ್ಮ್
ಈಗ ಯಾರಿಗೂ ಉಜ್ಜಕ್ ಟೈಮ್ ಇಲ್ಲ ಅಂತಂದು ಇಲ್ಲಿ ಮಷೀನ್ ಇಲ್ಲಿ ಪ್ಲೇಟ್ ಹಚ್ಚಿ ಕೊಟ್ಟಿದ್ದಾರೆ ಅದು.
ಓಕೆ ಓಕೆ ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಹ್ಯಾಂಡಿ ಮಷೀನ್ ಕೊಟ್ಟಿದ್ದಾರೆ.
ಓಕೆ, ಈ ಕಡೆ ಇದೆಯಲ್ಲ.
ಇದು ಹ್ಯಾಂಡಿ ಮೆಷಿನ್.
ಓಕೆ.
ಇದು ನಾವು ಎಲ್ಲೋದ್ರೂ ಕ್ಯಾರಿ ಮಾಡ್ಕೋಬಹುದು.
ಓಕೆ, ಅಂದ್ರೆ ಇದು ಪುಟ್ಟ, ಇದು ಬ್ಯಾಟ್ರಿ ಆಪರೇಟೆಡ್ ಇರುತ್ತಾ ಅಥವಾ ಕರೆಂಟ್ ಇಂದ ರನ್ ಆಗುತ್ತಾ?
ಇಲ್ಲ, ಅದು ವೈರ್ ಇಂದ.
ಕರೆಂಟ್ ಇಂದ ರನ್ ಆಗುತ್ತೆ. ಓಕೆ.
ಕರೆಂಟ್ ಇಂದ ರನ್ ಆಗುತ್ತೆ.
ಹಾ ಹಾ ಹಾ
ಇದು ನಾವು ಹ್ಯಾಂಡಿಗೂ ಮಾಡ್ಕೋಬಹುದು.
ಹ್ಮ್ ಹ್ಮ್
ಹ್ಯಾಂಡಿಗೆ, ಭುಜಕ್ಕೆ, ಆಮೇಲೆ ಕಾಲಿಗೆ ಮಾಡ್ಕೋಬಹುದು.
ಓಕೆ. ಹಾ ಹಾ
ಇದು ತುಂಬಾ ಬೆನಿಫಿಷಿಯಲ್ ಅಂತ ಹೇಳ್ಬೋದು.
ಓಕೆ
ಶುಗರ್, BP ಹಾಗೂ ಥೈರಾಯ್ಡ್ ಇರ್ಬೇಕಾದ್ರೆ ಮತ್ತೆ ವೆರಿಕೋಸ್ ವೇನ್ ಇರುತ್ತಲ್ವಾ, ಅವರಿಗೆ ತುಂಬಾ ಸೊಲ್ಯೂಷನ್ ಇದು. ಒಳ್ಳೆ ರಿಸಲ್ಟ್ ಇದು.
Okay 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 ಪುಟ್ಟ, ತುಂಬಾ ಧನ್ಯವಾದಗಳು.
Thank you.
ಸರ್ ನಮಸ್ಕಾರ, ತಮ್ಮ ಪರಿಚಯ?
ಸರ್ ನಮಸ್ಕಾರ. ಸರ್ ನನ್ನ ಹೆಸರು ಗಿರೀಶ್ ದೇಶಪಾಂಡೆ ಅಂತ.
ಓಕೆ
ನಾವು ಇದು feetvedha company ಇದು ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ ಜನರಿಗೆ, ಆರೋಗ್ಯದ ದೃಷ್ಟಿಯಿಂದ ತಿಳಿಸ್ಕೊಡೋಣ ಅಂತ ಹೇಳಿ.
ಓಕೆ ಓಕೆ
ಸರ್ ಇದು ನಮ್ದು ಇದು ಬಂದ್ಬಿಟ್ಟು ಬ್ರಾನ್ಸ್ ಪ್ಲೇಟು, ಕಂಚಿನ ಥೆರಪಿ, ಕಂಚಿನ ಪ್ಲೇಟಿನ ಥೆರಪಿ ಕೊಡ್ತಾ ಇರೋದು.
ಓಕೆ ಹಾಂ ಹಾಂ ಓಕೆ
ಇದರಿಂದ ಜನರಿಗೆ ಆಗ್ತಕ್ಕಂಥ ಪ್ರಯೋಜನಗಳು ಬಹಳಷ್ಟಿದೆ.
ಓಕೆ
ಮೊದಲನೇದಾಗಿ ಹೇಳ್ಬೇಕಂತಂದ್ರೆ blood circulation over all body ಚೆನ್ನಾಗಾಗುತ್ತೆ.
ಓಕೆ
ಯಾವುದೇ ನರ ವೀಕ್ ಇದ್ರೂ ಕೂಡ ಅದು ಆಕ್ಟಿವೇಟ್ ಆಗುತ್ತೆ.
ಓಕೆ
ಇದರಿಂದ ಯಾವುದೇ ತೊಂದರೆಗಳಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ನಾವು ಯಾವುದೇ ಔಷಧಿ ಕೊಡೋದಿಲ್ಲ, ಗುಳಿಗೆ ಕೊಡೋದಿಲ್ಲ.
ಹಾಂ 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 ಹಾಂ
ಇದರಲ್ಲಿ ಮೊಣಕಾಲು ಬೇನೆ ಇದ್ದವರಿಗೆ, BP, sugar ಇದ್ದವರಿಗೆ ಕಾಲುರಿ ಇರುತ್ತೆ, ಅದು ಕೂಡ ಕಂಟ್ರೋಲ್ ಮಾಡ್ಬೋದು.
okay ಹ್ಞೂ ಹ್ಞೂ ಓಕೆ
ಈಗ ಥೆರಪಿ ಕೊಡೋದ್ರ ಮುಖಾಂತರ ಓವರ್ ಆಲ್ ಬಾಡಿ ಕೂಡ ಅವರಿಗೆ ರಿಲ್ಯಾಕ್ಸ್ ಅನ್ಸುತ್ತೆ, ಹಗುರ ಅನ್ಸುತ್ತೆ.
ಓಕೆ
ಆಮೇಲೆ ಬೆನ್ಬೇನೆ, ಆಮೇಲೆ ಹಿಂಡಿ ನೋವು, ಪಾದದ ನೋವು ಇರ್ತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲ ಇದೆ ಇದರಿಂದ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ
ಮುಂದೆ ಯಾವುದೇ ರೀತಿಲಿಂದ ಇವರಿಗೆ ಪ್ರಾಬ್ಲಮ್ ಆಗದೆ ಇರೋ ಹಾಗೆ ಈ ಪ್ಲೇಟು ಕಾಪಾಡುತ್ತೆ ಅವರನ್ನ.
ಓಕೆ ಸರ್, ಇದನ್ನ ಡೈಲಿ ಯೂಸ್ ಮಾಡ್ಬೇಕಾ ಅಥವಾ ಯೂಸ್ ಮಾಡೋ ರೀತಿನ ಸ್ವಲ್ಪ ತಿಳಿಸಿ ಸರ್.
ಹೀಗಾಗಿ
ಅಂದ್ರೆ ಯಾವ ತರ ಯೂಸ್ ಮಾಡ್ಬೇಕು?
ಸರ್ ಇದು ಡೈಲಿ ಬಂದ್ಬಿಟ್ಟು ಯಾವ ರೀತಿ ನಾವು ವಾಕಿಂಗ್ ಮಾಡ್ತೀವಿ, ಯೋಗ ಮಾಡ್ತೀವಿ, ಅದು ನೆಸೆಸಿಟಿ ಹೇಗಿದೆ ನಮ್ಮ ಜೀವನದಲ್ಲಿ, ಹಾಗೆ ಇದು ಕೂಡ 10 ನಿಮಿಷ ಥೆರಪಿ ಇರುತ್ತೆ ಡೈಲಿ.
ಡೈಲಿ 10 ನಿಮಿಷ ಮಾಡ್ಕೊಳ್ಳೋದು.
ಡೈಲಿ 10 ನಿಮಿಷ ಊಟ ಮಾಡಿನೂ ತಗೋಬಹುದು, ಮಾಡದೆ ಇದ್ರೂ ಕೂಡ ತಗೋಬಹುದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ.
ಓಕೆ ಓಕೆ
ಬಟ್ ನಾವು 10 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ಕೊಡ್ತೀವಿ ಹೊರತು 10 ವರ್ಷದ ಒಳಗಡೆ ಮಕ್ಕಳಿಗೆ ಕೊಡೋದಿಲ್ಲ.
ಏಜ್ ರಿಸ್ಟ್ರಿಕ್ಷನ್ಸ್ ಕೂಡ ಇದೆ.
ಏಜ್ ರಿಸ್ಟ್ರಿಕ್ಷನ್ ಇದೆ.
ಓಕೆ
ಆಮೇಲೆ ಹಾರ್ಟ್ ಆಪರೇಷನ್ ಆದವರಿಗೆ, ಸ್ಟಂಟ್ ಹಾಕಿದವರಿಗೆ, ಆಮೇಲೆ ಮೊಣಕಾಲಲ್ಲಿ ರಾಡ್ ಹಾಕಿದವರಿಗೆ ಅಲೌ ಮಾಡಲ್ಲ.
ಓಕೆ ಹಾಂ ಹಾಂ ಆತವ್ರಿಗೆ ಅಲೋ ಮಾಡಂಗಿಲ್ಲ.
ಹಾರ್ಟ್ ಆಪರೇಷನ್ ಆಗಿದ್ರೆ ಮಿನಿಮಮ್ 2 ವರ್ಷ ಅಂತೂ ಆಗಿರ್ಬೇಕು ಅವರಿಗೆ, ಅಂಥವ್ರಿಗೆ ಮಾತ್ರ ಅಲೌ ಮಾಡ್ತೀವಿ.
ಓಕೆ ಹಾಂ ಹಾಂ ಇಲ್ಲ, ಇದು ಒಳ್ಳೆ ವಿಚಾರ ಸರ್. ಯಾಕಂತಂದ್ರೆ ತಗೊಂಡೋಗಿ ಎಲ್ಲರೂ ಯೂಸ್ ಮಾಡೋದ್ರಿಂದ ಮತ್ತೆ ಪ್ರಾಬ್ಲಮ್ ಆಗತ್ತೋ ಇದನ್ನ ಇರುತ್ತೆ.
ಆಮೇಲೆ
ಇನ್ನೊಮ್ಮೆ ಹೇಳ್ಬಿಡಿ ಸರ್, ಯಾರ್ಯಾರು ಇದನ್ನ ಬಳಸಬಾರದು ಅನ್ನೋದು.
ಸರ್ ಫಸ್ಟ್ ಆಫ್ ಆಲ್ ಮೊದ್ಲು ನಾವು ಲೇಡೀಸಿಗೆ ಪ್ರಿಫರೆನ್ಸ್ ಕೊಡ್ಬೇಕಂತಂದ್ರೆ ಪ್ರೆಗ್ನೆನ್ಸಿ ವುಮೆನ್ಸ್ಗೆ ನಾವು ಇದನ್ನ ಅವಕಾಶ ಕೊಡಲ್ಲ.
ಕೊಡಲ್ಲ ಒಂದು.
ಆಮೇಲೆ ಸಿಸರಿನ್ ಆಗಿತ್ತು, ಅಬೋವ್ 2 ಇಯರ್ಸ್ ಆಗಿತ್ತು ಅಂದ್ರೆ ಮಾತ್ರ ಅವ್ರಿಗೆ ಅವಕಾಶ ಕೊಡ್ತೀವಿ.
ಓಕೆ
ಬಿಲೋ 2 ಇಯರ್ಸ್ ಸಿಸರಿನ್ ಆದವರಿಗೆ ಅವಕಾಶ ಕೊಡಲ್ಲ.
ಓಕೆ
ಅದಾದ ನಂತರ ವಯಸ್ಸಾದವರಿಗೆ ಕಾಲಲ್ಲಿ ರಾಡ್ ಹಾಕಿದ್ರೆ ಯಾರೇ ಇರ್ಲಿ, ವಯಸ್ಸಾದವ್ರು ಇರ್ಲಿ, ಯಂಗ್ ಏಜ್ ಇರ್ಲಿ
ಅಲ್ಲ, ಏಜ್ ಲಿಮಿಟ್ ಅಂತ ಬಂದಾಗ ಎಷ್ಟು ಏಜ್ ತನಕ ಮಾಡ್ಕೋಬಹುದು ಸರ್?
ಸರ್, ಅಬೋವ್ 10 ಇಯರ್ಸ್ ಯಾರಾದ್ರೂ ತಗೋಬಹುದು.
ಅಲ್ಲಲ್ಲ, up to
Up to above 80, 90 ತಗೋಬಹುದು.
90 ತನಕ ಕೂಡ ಯೂಸ್ ಮಾಡ್ಬೋದು. ಓಕೆ, ಅಂದ್ರೆ ಮೂಳೆ ಎಲ್ಲ ಮೆತ್ತಗಾಗಿರುತ್ತಲ್ಲ.
ಮೂಳೆ ಎಲ್ಲ ಮೆತ್ತಗಾಯ್ತು, ಆಮೇಲೆ ನರಗಳೆಲ್ಲ ವೀಕ್ ಆಗಿರುತ್ತೆ ಅವರಿಗೆ, ಅದು ಕೂಡ ಇವ್ರಿಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ನರಗಳು ವೀಕ್ ಆಗಿದೆ ಅವರು total over all body activate ಆಗುತ್ತೆ.
ಓಕೆ
ಆಮೇಲೆ ಲಕ್ವಾ ಹೊಡೆದಿರುತ್ತೆ ಕೆಲವೊಬ್ಬರಿಗೆ, ಪಾರ್ಶ್ವವಾಯು, ಅಂತವ್ರು ಕೂಡ ನಮ್ಮಲ್ಲಿ ಥೆರಪಿಗೋಸ್ಕರ ಬರ್ತಾ ಇದ್ದಾರೆ.
ಹಾಂ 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 ಓಕೆ
ಯಾರಿಗ್ ಕೂಡ ಕೈ ಎತ್ತದಕ್ಕೆ ಬರ್ತಾ ಇಲ್ಲ ಅಂತವ್ರು ಕೂಡ ಈ ಒಂದು ಕೈ ಎತ್ತಿ ಪೆನ್ನಿನ ಮುಖಾಂತರ ಬರೆಯೋದಕ್ಕೂ ಟ್ರೈ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಷ್ಟು blood circulation over all body ಚೆನ್ನಾಗಿ ಆಗ್ತಾ ಇದೆ ಅವ್ರಿಗೆ.
ಓ ಸೂಪರ್ ಅಲ್ಲ ಸರ್, ಒಳ್ಳೆ result.
ಓಕೆ, ಇದು ರಾಯಚೂರಲ್ಲಿ ಎಲ್ಲಿ ಬರುತ್ತೆ ಸರ್ ನಿಮ್ದು?
ಸರ್, ಇದು ನಮ್ದು ರಾಯಚೂರಲ್ಲಿ ವಾಸವಿನಗರ್ ಬಸ್ ಸ್ಟಾಪ್ ಹತ್ರ ಒಂದು ಶಾಪ್ ಮಾಡಿದೀವಿ, feetvedha wellness centre ಅಂತ ಹೇಳಿ.
ಓಕೆ ಓಕೆ.
ಡೈಲಿ ಅಲ್ಲಿ ಥೆರಪಿ ಕೊಡ್ತೀವಿ ಜನರಿಗೆ.
ಹಾಂ ಹಾಂ.
ಬೆಳಗ್ಗೆ 10 ನಿಮಿಷ ಥೆರಪಿ ಇರುತ್ತೆ.
ಹ್ಞೂ ಹ್ಞೂ.
100 ರುಪೀಸ್ ಚಾರ್ಜ್ ಮಾಡ್ತೀವಿ ಅಲ್ಲಿ.
ಓಕೆ. ಇದು
ಕೆಲವೊಬ್ರು ಒಂದು ವಾರಕ್ಕೆ ಕಂಟಿನ್ಯೂ ಬರ್ತಾರೆ, ಕೆಲವೊಬ್ರು ಒಂದೊಂದ್ ದಿನ ಬರ್ತಾರೆ, ಒಂದ್ ತಿಂಗಳು ಥೆರಪಿ ತಗೊಳ್ಳೋರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಥರ ಬ್ರಾಂಚಸ್ ಎಲ್ಲ ಡಿಸ್ಟಿಕ್ಗಳಲ್ಲಿ ಅವೈಲೇಬಲ್ ಸಿಗುತ್ತಾ ಸರ್ ಅಥವಾ
ಆ ರೀತಿ ನಾವು ಮಾಡ್ತೀವಿ. ಸಿಗುತ್ತೆ ಸರ್, ಫ್ರಾಂಚೈಸಿ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ಈ ಒಂದು ಮಷಿನ್ ಕೂಡ ಸೇಲ್ ಮಾಡ್ತೀವಿ.
ಫ್ರಾಂಚೈಸಿಗಳು ಕೂಡ? ಹಾಂ ಹಾಂ
ಇನ್ನು ಎಲ್ಲ ಟಾಕ್ಸಿನ್ಸ್, ಅದು ಎಕ್ಸೆಸ್ ಆಫ್ ಹೀಟು, ಇದನ್ನೆಲ್ಲ ಸಕ್ ಮಾಡುತ್ತೆ ಮಷೀನು.
ಹಾಂ ಹಾಂ ಹಾಂ. ಓಕೆ, ಆಚೆ ತೆಗೀತೆ. ಹಾಂ ಹಾಂ ಹಾಂ, ಇಲ್ಲಿದೆ ನೋಡಿ.
ಈಗ ಅವ್ರಿಗೆ ನೋಡಿ, ಅವ್ರಿಗೆ ಎಷ್ಟು ಬಂದ ಇದೆ.
ಹಾಂ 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 ಹಾಂ. ಇದೆಲ್ಲ ಆಚೆ ತರ್ತೀರಾ? ಓಕೆ, ಅದರಲ್ಲಿ ಏನು ಆಯಿಲ್ ಹಾಕಿ ಮಸಾಜ್ ಮಾಡ್ಬೇಕಾ ಸರ್ ಅದು?
ಹೌದು ಸರ್, ನಾಲ್ಕು ಹನಿ ಕೊಬ್ಬರಿ ಎಣ್ಣೆ ಹಾಕ್ತಿವಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಲುಬ್ರಿಕೇಶನ್ ಆಗ್ಬೇಕಲ್ಲ ಪಾದಕ್ಕೆ ಸ್ವಲ್ಪ, ಅದಕ್ಕೋಸ್ಕರ ಅದಕ್ಕೆ ನಾವು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡೋದು.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ
ಇದು ಪ್ಯೂರ್ ಕಂಚಿನ ಪ್ಲೇಟ್ ಸರ್ ಇದು.
ಹಾಂ ಹಾಂ
ಇದರಿಂದ ಬಹಳಷ್ಟು ಪ್ರಯೋಜನಗಳಿವೆ ಪಾದಕ್ಕೆ, ಮೆಡಿಸಿನ್ ಎಫೆಕ್ಟ್ ಸರ್.
ಹಾಂ ಹಾಂ. ಇದು ಹ್ಯಾಂಡ್ ಮಿಷನ್ ಏನು ಕೆಲಸ ಮಾಡುತ್ತೆ ಸರ್?
ಇದು ನಾವು 10 ಮಿನಿಟ್ಸ್ ಥೆರಪಿ ಇಟ್ಟಿರ್ತೀವಿ.
ಓಕೆ.
ಅದು ಬಂದ್ಬಿಟ್ಟು ಸಣ್ಣದು ಹ್ಯಾಂಡಿ ಮಷಿನ್ ಅಂತ ಹೇಳಿ, ಅದು ಕೂಡ ಸೇಮ್ ಇದರ ಸೇಮ್ ಬೆನಿಫಿಟ್.
ಹಾಂ ಹಾಂ.
ಈ ದೊಡ್ಡ ಮಷಿನ್ ಏನ್ ಬೆನಿಫಿಟ್ ಇದೆ ಸೇಮ್ ಆಸ್ it is ಇದೇ ರೀತಿ ಬೆನಿಫಿಟ್ ಇರುತ್ತೆ.
ಓಕೆ. ಹಾಂ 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 ಹಾಂ
ಕೆಲವೊಬ್ಬರಿಗೆ ಆರ್ಥಿಕವಾಗಿ ಅಮೌಂಟ್ ಕಡಿಮೆ ಇದ್ದವ್ರು ಕೂಡ ಇದು ಪರ್ಚೇಸ್ ಮಾಡ್ತಾರೆ.
ಹಾಂ ಹಾಂ ಹಾಂ.
3500 ಇದು.
ಇದು ಸರ್?
ದೊಡ್ಡ ಮಷಿನ್ ಆದ್ರೆ 30,000.
ಓಕೆ
ಹೀಗಾಗಿ ಎಕನಾಮಿಕಲಿ ವೀಕ್ ಇದ್ದವರು ಈ ಸಣ್ಣ ಮಷಿನ್ ನ ಪರ್ಚೇಸ್ ಮಾಡ್ತಾರೆ.
ಓಕೆ. ಇದು ಹಾಂ ಹಾಂ ಹಾಂ
ಪಾದ ಇಲ್ಲದೆ ಇರೋರು, ಈಗ ಏನಾದ್ರು ಗ್ಯಾಂಗ್ರೀನ್ ಆಗಿ ಪಾದ ಕಟ್ಟಾಗಿರುತ್ತೆ, ಅವ್ರು ಕೂಡ ತಮ್ಮ ಪಾದಗಳಿಗೆ ಅಂಗೈಗೆ ಎಲ್ಲಾನು ಮಸಾಜ್ ಮಾಡ್ಕೊಳ್ತಾರೆ.
ಹಾಂ ಹಾಂ. ಓಕೆ, ಇದು ಎಷ್ಟು, ಇದೇನು ಪ್ರೈಸ್ ಅಂತ ಹೇಳಿದ್ರಿ ಸರ್ ಇದು?
ಸರ್, 3500.
3500. ಸರ್, ಇವಾಗ ಬೇರೆ ರಾಜ್ಯದಿಂದ ಬೇರೆ ಡಿಸ್ಟಿಕ್ ಇಂದ ಫೋನ್ ಮಾಡಿದ್ರೆ ನೀವು ಕೊರಿಯರ್ ವ್ಯವಸ್ಥೆ ಕೂಡ ಮಾಡ್ತೀರೇನಾದ್ರು?
ಕೊರಿಯರ್ ವ್ಯವಸ್ಥೆ ಕೂಡ ಮಾಡ್ತೀವಿ ಸರ್. ಹೌದು.
ಮಾಡ್ತೀರಲ್ಲ ಸರ್? ಯಾಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಡಿಸ್ಟಿಕ್ ನಿಂದ ನೋಡ್ತಿರ್ತಾರೆ.
ಓಕೆ
ಅವ್ರಿಗೆ ಏನಾದ್ರು ಆಸಕ್ತಿ ಇದ್ದು ಬೇಕು ಅಂತಂದ್ರೆ ನಿಮ್ ಪರ್ಮಿಷನ್ ತಗೊಂಡು ನಾನು ನಿಮ್ಮ ನಂಬರ್ನ ಡಿಸ್ಪ್ಲೇನಲ್ಲಿ ಹಾಕ್ತೀನಿ.
ಓಕೆ, ಮಾಡಿ ಮಾಡಿ.
ಸೊ ನಿಮ್ಮ ಹೆಸರು, ನಿಮ್ಮ ಡಿಸ್ಪ್ಲೇ ನಂಬರ್.
ಯಾವುದೇ ಊರಿರ್ಲಿ, ಜಿಲ್ಲೆ ಇರ್ಲಿ, ರಾಜ್ಯ ಇರ್ಲಿ, ಇಲ್ಲಿಂದಾನೇ ನಾವು ಕೊರಿಯರ್ ಮಾಡ್ತೀವಿ ಅವ್ರಿಗೆ.
ಎರಡು ಕರೆಂಟ್ ಇಂದ ರನ್ ಆಗೋದಲ್ಲ ಸರ್?
ಹೌದೌದು, ಎರಡು ಕರೆಂಟ್ ಇಂದ. ಆಮೇಲೆ ಇದ್ರ ಕರೆಂಟ್ ಬಿಲ್ ಬಂದ್ಬಿಟ್ಟು ಓನ್ಲಿ 60 ವೋಲ್ಟೇಜ್ ಬಲ್ಬ್ ರೇಟ್ ಮಾತ್ರ ಬರುತ್ತೆ.
ಬ್ಯಾಟ್ರಿ ಆಪರೇಟೆಡ್. ಹಾ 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 ಹಾ.
ಆಮೇಲೆ ಸೌಂಡ್ಲೆಸ್ ಮಷಿನ್, ಸೌಂಡ್ಲೆಸ್.
ಸೌಂಡ್ಲೆಸ್ ಇರುತ್ತೆ. ಮನೆಯಲ್ಲಿ ಕೂಡ ಯಾವುದೇ ರೀತಿ ಇರಿಟೇಷನ್ ಸೌಂಡ್ ಬರುತ್ತೆ.
ಹೌದು, ಯಾವುದೇ ಡಿಸ್ಟರ್ಬೆನ್ಸ್ ಯಾರಿಗೂ ಆಗಲ್ಲ.
ಹಾ ಹಾ ಹಾ. ಓಕೆ.
ಈಗ ಯಾರೇ ಇದನ್ನ ಪರ್ಚೇಸ್ ಮಾಡಿದ್ರು ಕೂಡ ಅವ್ರ ಸ್ವಂತಕ್ಕೂ ಉಪಯೋಗ ಮಾಡ್ಬೋದು, ಬಿಸ್ನೆಸ್ ಪರ್ಪಸ್ನು ಯೂಸ್ ಮಾಡ್ಬೋದು, ಎಲ್ಲಾ ರೀತಿಲಿಂದ ಯೂಸ್ ಮಾಡ್ಬೋದು.
ಹಾ. ಓಕೆ.
ಈ ಒಂದು ನಾವು ರೆಂಟಿಗೆ ಕೂಡ ಕೊಡ್ತಾ ಇದೀವಿ.
ಹಾ ಹಾ ಹಾ. ಬಿಸ್ನೆಸ್ ಪರ್ಪಸ್ ಕೂಡ ಮಾಡ್ಬೋದು ಅಂತ ಹೇಳ್ತೀರಾ?
ಹೌದು ಮೇಡಮ್, ಪಾದ ಇದು ಮೊಣಕಾಲು ಬೆಂಡ್ ಆಗ್ಬಾರ್ದು ಆ ರೀತಿ.
ಓಕೆ. ಅದು ಯಾವ ತರ ಕುತ್ಕೊಂಡು ಇದು ಮಾಡೋದಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡಿ ಸರ್.
ಹಾ ಸರ್, ಇದ್ರ ಮೇಲ್ಗಡೆ ಎರಡು ಪಾದನ ಇಟ್ಟು ಮೊಣಕಾಲು ಬೆಂಡ್ ಆಗ್ಬಾರ್ದು, ಆ ರೀತಿ ಸ್ಟ್ರೇಟ್ ಕೊಡೋದಕ್ಕೆ ನಾವು ಹೇಳ್ತೀವಿ.
ಓಕೆ. ಹಾ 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 ಹಾ. ಬೆಂಡ್ ಆಗಬಾರ್ದು, ಸ್ಟ್ರೈಟ್ ಇರಬೇಕು.
ಮೊಣಕಾಲು ಬೆಂಡ್ ಆಗ್ಬಾರ್ದು, ಯಾಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ.
ಅದೇನು ಸರ್ ನಂಬರ್ ಸೆಟ್ ಮಾಡ್ತಾ ಇರೋದು?
ಅದು ಆಕ್ಚುಲಿ ಇರೋದು ಥೆರಪಿ 10 ನಿಮಿಷ ಥೆರಪಿ ಇರುತ್ತೆ.
ಹಾ ಹಾ.
ಸ್ವಲ್ಪ ಜನ ಜಾಸ್ತಿ ಇರೋದಕ್ಕೆ ಟೈಮಿಂಗ್ಸ್ ಕಡಿಮೆ ಮಾಡಿದೀವಿ.
Okay okay okay.
ಯಾಕಂದ್ರೆ ಒಬ್ರಿಗೆ ಬಹಳ ಆದ್ರೆ ಟೈಮಿಂಗು ಜನರು ಬಹಳಷ್ಟು ಇರ್ತಾರಲ್ಲ.
ಅಂದ್ರೆ ಕಾಲು ಬೆಂಡ್ ಆಗಬಾರ್ದಲ್ಲ ಸರ್?
ಹೌದು, ಸ್ವಲ್ಪ ಹಿಂದ್ಗಡೆ ಕಾಲಿಡಿ, ಮೊಣಕಾಲು ಬೆಂಡ್ ಆಗ್ಬಾರ್ದು ಅಷ್ಟೇ. ಎಸ್,
ಎಕ್ಸ್ಪ್ಲೇನ್ ಮಾಡಿ ಸರ್ ನನಗೆ.
ಇದು ಈ ರೀತಿ ನಾವು ಪಾದ ಇಡೋದಕ್ಕೆ ಹೇಳ್ತೇವೆ.
ಓಕೆ.
ಹೇಳಿ 4 ಹನಿ ಕೊಬ್ಬರಿ ಎಣ್ಣೆ ಹಾಕ್ತಿವಿ.
ಹ್ಮ್ ಹ್ಮ್
ಹಾಕಿ ಲೂಬ್ರಿಕೇಶನ್ ಸಲುವಾಗಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು.
ಓಕೆ.
ಹೀಗಾಗಿ ಅದು ಥೆರಪಿ ಮುಖಾಂತರ ಅದು ತಿರುಗ್ತಾ ರೊಟೇಟ್ ಆಗ್ತಾ ಇರುತ್ತೆ.
ಹಾಂ ಹಾಂ
5 ನಿಮಿಷ ಟೈಮ್ ಸೆಟ್ ಮಾಡಿದೀವಿ. 2.5 ನಿಮಿಷ ಕ್ಲಾಕ್ ವೈಸ್, 2.5 ನಿಮಿಷ ಆಂಟಿ ಕ್ಲಾಕ್ ವೈಸ್ ಆಗಿ ತಿರುಗ್ತಾ ಇರುತ್ತೆ.
ಓಕೆ. ಹಾಂ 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 ಹಾಂ
ನಿಧಾನವಾಗಿ ಅದು ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ.
ಅಂದರೆ ಆಟೋ ಆಫ್ ಆಗುತ್ತೆ ಸರ್, ಟೈಮಿಂಗ್ ಸೆಟ್ ಆಫ್ ಆಗುತ್ತೆ. ಓಕೆ
ಮೊಣಕಾಲು ನೋವು, BP, sugar, varicose vane ಇರೋರಿಗೆ, ಆಮೇಲೆ ಥೈರಾಯ್ಡ್ ಇರೋರಿಗೆ, ಸ್ಟಾರ್ಟಿಂಗ್ ಸ್ಟೇಜ್ ಇರೋರು ಕೂಡ ಕಂಟ್ರೋಲ್ ಮಾಡ್ಬೋದು ಇದರಿಂದ. ಹಾರ್ಟ್ ಅಲ್ಲಿ ಏನಾದ್ರು ಬ್ಲಾಕೇಜಸ್ ಇದ್ರೂ ಕೂಡ ಅದನ್ನು ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಮುಖಾಂತರ ಕ್ಲಿಯರ್ ಮಾಡುತ್ತೆ. ಈ ಶುಗರ್ ಇರೋರಿಗೆ ಕಾಲೂರಿ ಇರುತ್ತಲ್ಲ, ಅದು ಕೂಡ ಕಂಟ್ರೋಲ್ ಮಾಡ್ಬೋದು. ಯಾಕಂದ್ರೆ ಇದು ಬ್ರಾನ್ಸ್ ಪ್ಲೇಟ್ ಸರ್, ಕಂಚಿನ ಪ್ಲೇಟ್ ಇದು. ಇದರಲ್ಲಿ ಮೆಡಿಸಿನ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಇದು.
ಸರ್, ತುಂಬ ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ರಿ. ಸೊ ನಿಮ್ಮ ಅನುಮತಿ ಪಡ್ಕೊಂಡು ನಾನು ಡಿಸ್ಪ್ಲೇನಲ್ಲಿ ನಿಮ್ಮ ನಂಬರ್ ಕೂಡ ಹಾಕಿರ್ತೀನಿ.
Okay sir.
So ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ಈ ಎಲ್ಲರಿಗೂ ಇನ್ಫಾರ್ಮೇಶನ್ ಮುಟ್ಟಿಸ್ರಿ ಅಂತ ಕೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಸರ್, thank you.